ಸನ್ಮಾನ ಕಾರ್ಯಕ್ರಮ ಮನೆ ಭಗವಾನ್ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದ ಅಂಗವಾಗಿ ತಾರ್ ನಾಮೇरो नारळ फोड़ेरो पूजा चढायचा भगवान सेवा भाया।
आज ये कार्यक्रमान कती विज्ञान वेळेला चालना देताणी आज तार पूजा लेरेचा, ये पूजा तार पाडेल लेताणो सेन आचो करणो केन तमन
ಒತ್ತತಿ धोगलो।
सेवा भायान।
ಒತ್ತತಿ, ಒತ್ತತಿ धोगलो।
ಹೋಗ್ತಾರೆ, ಕಬ್ಬಿಗೆ ಹೋಗ್ತಾರೆ, ಕಾಫಿ ಸೇವೆಗಳಲ್ಲಿ ಹೋಗ್ತಾರೆ, ದುಡ್ಕೊಂಡ್ ಬರ್ತಾರೆ. ಅದನ್ನ ಹೆಂಗ್ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ನಮ್ಗೆ. ಸರ್ ಹೇಳ್ದಂಗೆ ಎಲ್ಲರೂ ನಾವೇ ಮನೆ ಕಟ್ಕೊಂತೀವಿ, ಸ್ವಾಭಿಮಾನ ಬದುಕ್ತೀವಿ ಅಂತ ಹೇಳಿ ಬದುಕ್ತಾ ಇದ್ದಾರೆ. ತುಂಬಾ ಸ್ವಾಭಿಮಾನಿಗಳು ಜನಾಂಗ ನಮ್ದು. ಹೋರಾಟ ಕೂಡ ಮಾಡೋದು ಗೊತ್ತಿಲ್ಲ ನಮ್ಗೆ. ಒಂದ್ ಸಾರಿ ಎರಡ್ ಸಾರಿ ಮಾಡಿ ಅಂದ್ರೆ ಬೇಡ ಅಂತ ಹಿಂದ್ ಸರ್ಕೊಂಡ್ಬಿಡೋ ಜನ ನಾವು. ಯಾಕಂದ್ರೆ ದುಡಿಯೋಕ್ ಶಕ್ತಿ ಇದೆ. ಹೇಳಿ ಸರ್, ದಯಮಾಡಿ ಹೇಳ್ತಿದ್ದೀನಿ. ನಾನು ಇಲ್ಲೇ ಕೂಡ್ಲಿಗಿಯಲ್ಲಿ ನಾನು CRP ಆದಾಗ ನಮ್ಮ ಬಿಬಿ ತಾಂಡದಲ್ಲಿ ಋತುಮಾನ ಶಾಲೆಯನ್ನ ಒಂದಿತ್ತು ಸರ್. ಅವಾಗ ಏನ್ ಮಾಡ್ತಾರೆ, ಅದನ್ನ ಈಗ ತೆಗೆದು ಹಾಕ್ಬಿಟ್ಟಿದ್ದಾರೆ ಸರ್ಕಾರ, ಏನೋ ಗೊತ್ತಿಲ್ಲ ಅದ್ರ ವಿಚಾರ. ಎಲ್ಲ ತಂದ್ರೆ ಅವ್ರು ಹೆಂಗ್ ಏನ್ ಸ್ಟ್ರೀಮ್ ತರಬೇಕು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ಇದೊಂದು ದುರಂತ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನ ಸ್ವಲ್ಪ ಅದರ ಕಡೆ ಲಕ್ಷ್ಯ ವಹಿಸಿ ಅದನ್ನ ಸ್ವಲ್ಪ ಇರಲಿಲ್ಲ. ಆಗ ಋತುಮಾನ ಶಾಲೆಗಳನ್ನ ಮಾಡ್ತಾ ಇದ್ರು. ನಾನು ಇಲ್ಲಿ CRP ಆದಾಗ ಅದನ್ನ ನಾನು ವಿಸಿಟ್ ಮಾಡಿದಾಗ ಅದು ಯಾಕೆ ಗೊತ್ತಿಲ್ಲ, ಎರಡೇ ವರ್ಷದಲ್ಲಿ ತೆಗೆದಾಕಿದ್ರು. ಆ ವಿದ್ಯಾರ್ಥಿಗಳು ಎಲ್ಲರೂ
I am so proud ನಮ್ಮ ಡಿಪಾರ್ಟ್ಮೆಂಟ್ ಬಗ್ಗೆ. ಎಲ್ಲ ಇಡೀ ನಮ್ಮ ಕೂಡ್ಲಿಗಿ ತಾಲೂಕಲ್ಲಿ ಎಷ್ಟು ತಾಂಡಗಳು
ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ, ಮತ್ತೆ ಮಂಗಳೂರು ಕಡೆ ಹೋಗ್ತಾರೆ, ಕಾಫಿ ಎಸ್ಟೇಟ್ ಹೋಗ್ತಾರೆ, ಬೆಂಗಳೂರಲ್ಲಿ ಸೆಂಟ್ರಿಂಗ್.
ಸೊ ನಿಮ್ಮ ಮಕ್ಳು ಕೂಡ ಹಿಂಗೆ ಆಗ್ಲಿ, ನನ್ನಂಗೆ ಮುಂದೆ ಬರ್ಲಿ ಅಂತ ಕೇಳ್ಕೊತೀನಿ. ಬಿಡಿಸ್ಬೇಡಿ. ತುಂಬಾ ನಾನು ತಾಂಡಗಳು ವಿಸಿಟ್ ಮಾಡಿದಾಗೆ ನೋಡ್ತಾ ಇರ್ತೀನಿ, ಖಾಲಿ ಖಾಲಿ ಮನೆಗಳು. ನಾನು ಕೇಳಿದಾಗ ಇಲ್ಲ ಮೇಡಮ್, ಕಬ್ಬ್ ಕಟ್ ಮಾಡಕ್ ಹೋಗಿದ್ದಾರೆ, ಕಾಫಿ ಎಸ್ಟೇಟ್ಗೆ ಹೋಗಿದ್ದಾರೆ ಅಂತ. ಏನೇ ಆಗಿರ್ಲಿ, ನೀವು ಹೇಳ್ದಂಗೆ ಋತುಮಾನ ಶಾಲೆಗಳದ್ದು ನಾನು ಚೆಕ್ ಮಾಡ್ತೀನಿ.
ಹುದ್ದೆಗೆ ಹೋಗ್ಬೇಕು, ದೊಡ್ಡ ದೊಡ್ಡ ಅಧಿಕಾರಿಗಳು ಬರಬೇಕು. ಆಗ ಮಾತ್ರ ದರಿದ್ರತನ ದೂರ ಆಗುತ್ತೆ, ಮೌಢ್ಯಗಳು ದೂರ ಆಗುತ್ತೆ. ಅಲ್ಲಿ ತನಕ ನಿಜವಾಗ್ಲೂ ಕೂಡ ಒಳ್ಳೆ ಪ್ರತಿಭಾವಂತರಿದ್ದಾರೆ. ನಮ್ಮ ದೊಡ್ಡ ಮನೆ ಸಾಹೇಬರು ಎಲ್ಲ ಚೆನ್ನಾಗಿ ಮಾತಾಡಿದ್ದಾರೆ. ಅದರ ಬಗ್ಗೆ ನಾನು ಇನ್ನೂ ಹೆಚ್ಚಿನದಾಗಿ ಏನು ಮಾತಾಡಕ್ಕೆ ಹೋಗೋದಿಲ್ಲ. ಪಾಪ ಅವರೆಲ್ಲ ಕೆಲಸ ಕಾರ್ಯ ಬಿಟ್ಟು ಬಂದಿದ್ದಾರೆ ಅವರೆಲ್ಲ. ಬಂಜಾರ ಕುಲದೇವತೆ, ಆರಾಧ್ಯ ದೇವತೆ ಜಗದಂಬ ಮಾತಾ ಮರಿಯಮ್ಮನನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸ್ಕೊಳ್ತಾ, ಇವತ್ತಿನ ಸಂತ ಶ್ರೀಸೇವಾಲಾಲ್ ಬಂಜಾರ(ಲಂಬಾಣಿ) ಅಭಿವೃದ್ಧಿ ಮತ್ತು ಶಿಕ್ಷಣ ಸಂಸ್ಥೆ ವತಿಯಿಂದ
ಕುಂದರ್ರಿ. ಸ್ವಾಮಿ ಅಂತ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ये बे हारा तो बे।
ತುಂಬಾ ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು.